ಅಕುಲ್ ಟೂರಿಸಂ ವತಿಯಿಂದ ಆಯೋಜಿಸಲಾದ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭ ಕುಶಾಲನಗರದ ಜಾತ್ರಾ ಮೈದಾನದಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು ಹಾಗೂ ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿಪಿ ಶಶಿಧರ್, ಕ್ರೀಡೆಯಿಂದ ಸಾಮರಸ್ಯದ ಸಂದೇಶವನ್ನು ಸಾರಬಹುದಾಗಿದೆ. ಎಲ್ಲ ಧರ್ಮದ ಎಲ್ಲ ಜಾತಿಯ ಕ್ರೀಡಾಪಟುಗಳು ಪರಸ್ಪರ ಸಹೋದರರಂತೆ ಕ್ರೀಡೆಯಲ್ಲಿ ಪಾಲ್ಗೊಂಡಿರುವುದು ಸಮಾಜಕ್ಕೆ ಉತ್ತಮವಾದ ಸಂದೇಶವನ್ನು ತಿಳಿಸುತ್ತದೆ ಎಂದರು. ಪಂದ್ಯಾವಳಿಯು ಯಶಸ್ವಿಯಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು.
ಬಹಳ ಖುಷಿಯಾಗುತ್ತೆ. ಯಾವುದೇ ಕ್ರೀಡಾಕೂಟವನ್ನು ನಡೆಸಲಿಕ್ಕೆ ಇದು ಪೂರ್ಣ ಪ್ರಮಾಣದಲ್ಲಿ ಸಜ್ಜುಗೊಂಡಿದೆ. ಬಹುಶಃ 400 ಕಿಲೋಮೀಟರ್ಗಳ ಟ್ರ್ಯಾಕ್ ಕೊಡಗಿನಲ್ಲಿ ಎಲ್ಲೂ ಇಲ್ಲ. ಇದು 400ಕ್ಕಿಂತ ಹೆಚ್ಚುವರಿಯಾಗಿ ಬಹುಶಃ 800 ಮೀಟರ್ಗಳ ಒಂದು ಲ್ಯಾಗ್ ಇದೆ ಅಂತ ಹೇಳಿದಾಗ ದೊಡ್ಡ ಕ್ರೀಡಾಕೂಟಗಳನ್ನು, ಯಾವುದೇ ರೀತಿಯ ಈವೆಂಟ್ಗಳನ್ನು, ಬಹುಶಃ ಅದು ಸಾಮಾಜಿಕ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ರಾಜಕೀಯವಾಗಿರ್ಬೋದು, ಧಾರ್ಮಿಕವಾದ ಸಮಾರಂಭಗಳಿರ್ಬೋದು, ಸಮಾವೇಶಗಳಿರ್ಬೋದು, ಇವೆಲ್ಲವನ್ನು ಕೂಡ ಪೂರ್ಣ ಪ್ರಮಾಣದಲ್ಲಿ ಆಯೋಜಿಸಲಿಕ್ಕೆ ಬಹಳ ಸುಸಜ್ಜಿತವಾದ ಕ್ರೀಡಾಂಗಣವಾಗಿದೆ. ಒಂದು ಯಾವುದೇ ರೀತಿಯ ಸಮಾವೇಶಗಳನ್ನ ಕೂಡ ನಡೆಸಲಿಕ್ಕೆ ಸುಸಜ್ಜಿತವಾಗಿ ತಯಾರಾಗಿರುವಂತಹ ಒಂದು ಅಂಗಣ ನಮಗೆ ಸಿಕ್ಕಿದೆ. ಇವತ್ತು ಅಕುಲ್ ಎಂಬ ಯುವಕ ಕುಶಾಲನಗರದಲ್ಲಿ ಬಹುಶಃ ಎಲ್ಲ ಕ್ರೀಡಾ ಪ್ರೇಮಿಗಳ ಮನಸ್ಸಿನಲ್ಲಿ ಅಕುಲನ ಹೆಸರು ಅಚ್ಚೊತ್ತುವಂತೆ ಮಾಡೋದು, ನಮ್ಮೆಲ್ಲರನ್ನು ನಿಪ್ಪೆರಗಾಗಿ ಮಾಡುವಂಥದ್ದು ಒಂದು ಅಚ್ಚರಿಯ ಸಂಗತಿ.
ಕುಶಾಲನಗರ ಪುರಸಭೆ ಸದಸ್ಯರಾದ ವಿಎಸ್ ಆನಂದಕುಮಾರ್ ಮಾತನಾಡಿ, ಕುಶಾಲನಗರದಲ್ಲಿ ಅಕುಲ್ ಟೂರಿಸಂ ಸಂಸ್ಥೆಯವರು ಅತ್ಯಂತ ಹೆಚ್ಚಿನ ಮೊತ್ತದ ಕ್ರಿಕೆಟ್ ಪಂದ್ಯಾವಳಿ ನಡೆಸ್ತಾ ಇರುವುದು ಸಂತೋಷದ ವಿಷಯ. ಗ್ರಾಮೀಣ ಕ್ರೀಡಾಪಟುಗಳು ತಮ್ಮ ಪ್ರತಿಭೆಯನ್ನು ಹೊರಹಾಕಲು ಈ ಪಂದ್ಯಾವಳಿ ಉತ್ತಮ ವೇದಿಕೆಯಾಗಲಿದೆ ಎಂದರು.
ಮಾಧ್ಯಮ ಮಿತ್ರರೇ, ಇತ್ತೀಚಿನ ದಿನಗಳಲ್ಲಿ ಕುಶಾಲನಗರದಲ್ಲಿ ಅನೇಕ ಪಂದ್ಯಾವಳಿಗಳು ನಡೀತಾ ಇದೆ. ಮುಂದೊಂದು ದಿನ ಈ ಒಂದು ಕುಶಾಲನಗರದಿಂದಲೇ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರ ಒಬ್ಬ ಆಯ್ಕೆ ಆಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಹಾಗೂ ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸುವಂತಹ ಎಲ್ಲ ತಂಡದ ಕ್ರೀಡಾಪಟುಗಳಿಗೆ ಶುಭ ಹಾರೈಸುತ್ತಾ ನನ್ನ ಮಾತುಗಳನ್ನು.
ಆಯೋಜಿಸಿದ್ದಾರೆ. ನಿನ್ನೆ ದಿನ ನಾವು ಸಂಜೆ ಒಂದು ಗ್ರೌಂಡಿಗೆ ಬಂದು ಇಲ್ಲಿ ಕ್ರೀಡಾಪಟುಗಳನ್ನ ಮಾತಾಡೋ ಸಂದರ್ಭದಲ್ಲಿ ಕೆಲವರು ಹೇಳ್ತಾ ಇದ್ರು, ಕೊಡಗಲ್ಲಿ ನಿಜವಾಗಿ ಮೊದಲ ಬಾರಿಗೆ ಈ ತರ ಒಂದು ಟೂರ್ನಮೆಂಟ್ ನ ಒಂದು ಅಕುಲ್ ಟೂರಿಸಂ ಅವರು ಆರ್ಗನೈಸ್ ಮಾಡಿದ್ದಾರೆ ಅಂತ. ನಿಜವಾಗಿ ಒಂದು ಸಂತೋಷ ಸುದ್ದಿ. ಅವರು ನಮ್ಮ ಕೊಡಗುದು ಪ್ಲೇಯರ್ಸ್ಗೆ ಮಾತ್ರ ಅಲ್ಲ, ಅದೇ ರೀತಿ ಪಿರಿಯಾಪಟ್ಟಣ, ಹುಣಸೂರು, ಪಕ್ಕದ ಜಿಲ್ಲೆಯ ಎಲ್ಲ ಕ್ರೀಡಾಪಟುಗಳಿಗೆ ಒಂದು ಅತ್ಯದ್ಭುತವಾದ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಡ್ತಾರೆ. ಅವರಿಗೆ ನಾನು ಇಲ್ಲಿ ನೆರೆದಿರುವ ಎಲ್ಲ ಕ್ರೀಡಾಪಟುಗಳು, ಆ ಕ್ರೀಡಾ ಪ್ರೇಮಿಗಳು, ಅವರೆಲ್ಲರ ವತಿಯಿಂದ ಒಂದು ಅಭಿನಂದನೆಗಳು ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಈ ಸಂದರ್ಭ ನಂಜರಾಯಪಟ್ಟಣ ಗ್ರಾಮ ಪಂಚಾಯತ್ ಸದಸ್ಯ ರಕ್ಷಿತ್ ಮಾವಾಜಿ, ಯೂತ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಿರಣ್, ಆಯೋಜಕರಾದ ಅಕುಲ್ ಹಾಗೂ ಶರಣ್ ಪಾಲ್ಗೊಂಡಿದ್ದರು.
ತಂಡ ಓವರ್ನ ಅಂತಿಮ ಚೆಂಡು, ಆರಂಭದ ಓವರ್ನ ಕೊನೆಯ ಚೆಂಡು.
ಮತ್ತೆ ಬಲಿಷ್ಠ ಹೊಡೆದಕ್ಕೆ ಪ್ರಯತ್ನ, ಅಪಾಯದಿಂದ ಬಾರಿಸಿಕೊಳ್ತಾ ಇದೆ, ಕ್ಯಾಶ್ ಪಡ್ಕೊಳ್ತಾ ಇದೆ. ಸುಲಭ ತುತ್ತಾಗ್ತಾ ಇದೆ ಕ್ಷೇತ್ರ ಪಾಲಕರಿಗೆ. ವಿಕೆಟ್ ನಂಬರ್ 1 ಪಡ್ಕೊಳ್ತಾ ಇದೆ. ಆರಂಭದ ಓವರ್ನಲ್ಲಿ 5 ಚೆಂಡುಗಳ ಎನ್ನುವಂತಹ ಪವರ್ ಪ್ಲೇ ಭಾಗ ಚಾಲ್ತಿಯಲ್ಲಿದೆ. ಮುನ್ನಕ್ಕೆ ಬಾರಿಸುವಂತಹ ಪ್ರಯತ್ನ, ಸೊಗಸಾಗಿರ್ತಕ್ಕಂಥ ದಂಡುಗಾರಿಕೆ ಇರ್ಷಾದ್ರವರಿಂದ. ಒಂದು ಜಾನ್ವಿ ದಂಡುಗಾರಿಕೆ ಕಂಡು ಬರ್ತಾ ಇದೆ ಇರ್ಷಾದ್ರವರಿಂದ. ಒಂದು ಸೇರ್ಪಡೆಯಾಗಿದೆ. ಅವಳಿಯ ಪ್ರಯತ್ನ, ಅವಳಿ ಓಟಗಳು.